ಹೈ ಹಲೋ ವೀಕ್ಷಕರೇ, ಮತ್ತೊಂದು ವಿಡಿಯೋಗೆ ಸ್ವಾಗತ ವೀಕ್ಷಕರೇ. ಶೀಘ್ರವೇ ಕರ್ನಾಟಕದಲ್ಲಿ ಈರುಳ್ಳಿ ದರ ಶೀಘ್ರವೇ ಕೆಜಿಗೆ ಎಪ್ಪತ್ತೈದು ರೂಗಳ ಏರಿಕೆಯಾಗುತ್ತದೆ ವೀಕ್ಷಕರೇ. ದೇಶದಲ್ಲಿ ಕಳೆದ ಕೆಲವು ತಿಂಗಳಿನಿಂದ ಈರುಳ್ಳಿ ದರವು ನಿಧಾನವಾಗಿ ಏರುತ್ತಿದೆ. ಮುಂದಿನ ವಾರ ಜೂನ್ ಹದಿನೇಳು ಬಕ್ರೀದ್ ಹಬ್ಬ ಇರುವುದರಿಂದ ಈರುಳ್ಳಿಗೆ ಸಖತ್ ಡಿಮ್ಯಾಂಡ್ ಬಂದಿದ್ದು, ಸದ್ಯದಲ್ಲೇ ಈಗಲೇ ಈರುಳ್ಳಿ ಚಿಲ್ಲರ್ ಮಾರಾಟದಲ್ಲಿ ಪ್ರತಿ ಕೆಜಿಗೆ ಎಪ್ಪತ್ತೈದು ರೂಪಾಯಿ ಆಗುವ ಸಾಧ್ಯತೆಯು ದಟ್ಟವಾಗಿದೆ. ವರ್ತಕರು ಈರುಳ್ಳಿಯನ್ನು ದಾಸ್ತಾನು ಮಾಡುವುದನ್ನು ವಿದೇಶಗಳಿಗೆ ಶೇಕಡಾ ನಲವತ್ತರಷ್ಟು ಈರುಳ್ಳಿ ರಫ್ತಾಗುತ್ತಿದೆ. ಈರುಳ್ಳಿಯ ಬೆಲೆ ಏರಿಕೆಗೆ ಕಾರಣ ಏನಾಗಿದೆ ಅಂದರೆ ವೀಕ್ಷಕರೇ, ದೇಶದಲ್ಲಿ ಕಳೆದ ಕೆಲವು ತಿಂಗಳಿಂದ ಈರುಳ್ಳಿ ದರವು ಏರಿಕೆಯಾಗಿದ್ದು, ಸದ್ಯದಲ್ಲಿ ಬೆಂಗಳೂರಿನಲ್ಲಿ ಪ್ರತಿ ಕೆಜಿಗೆ ನಲವತ್ತರಿಂದ ಐವತ್ತು ರೂಪಾಯಿ ಇದೆ. ಹಾಗೆ ಶೀಘ್ರವೇ ಪ್ರತಿ ಕೆಜಿಗೆ ಅರವತ್ತೈದರಿಂದ ಎಪ್ಪತ್ತೈದು ರೂಪಾಯಿ ಆಗುವ ಸಾಧ್ಯತೆ ಇದೆ ಎಂದು ಹೇಳಿದ್ದಾರೆ. ಈರುಳ್ಳಿ ಸರಬರಾಜು ಕೊರತೆ ಹಾಗೂ ಮುಂದಿನ ವಾರದ ಬಕ್ರೀದ್ ಹಬ್ಬ ಇರುವುದರ ಹಿನ್ನೆಲೆಯಲ್ಲಿ ದೇಶದ ನಾನಾ ಮಂಡಿಗಳಲ್ಲಿ ಈರುಳ್ಳಿಯು ಸಾಕಷ್ಟು ಡಿಮ್ಯಾಂಡ್ ಬಂದಿದ್ದು, ಅದರ ಬೆಲೆಯು ಶೀಘ್ರವೇ ಶೇಕಡಾ ಮೂವತ್ತರಿಂದ ಐವತ್ತರಷ್ಟು ಏರಿಕೆಯಾಗುವ ಸಾಧ್ಯತೆಗಳಿವೆ. ಉತ್ತಮ ದರ್ಜೆಯಲ್ಲಿ ಈರುಳ್ಳಿ ದರವು ಬೆಂಗಳೂರು ಮತ್ತು ಕರ್ನಾಟಕದಲ್ಲಿ ಪ್ರತಿ ಕೆಜಿಗೆ ಐವತ್ತೈದರಿಂದ ಎಪ್ಪತ್ತೈದು ರೂಪಾಯಿ ಏರಿಕೆಯಾಗಬಹುದು ಎಂದು ನಿರೀಕ್ಷಿಸಲಾಗಿದೆ. ಫೆಬ್ರವರಿ ತಿಂಗಳಿನಲ್ಲಿ ಕೇಂದ್ರ ಸರ್ಕಾರವು ಈರುಳ್ಳಿ ವಿದೇಶಿಗೆ ರಫ್ತನ್ನು ನಿಷೇಧವನ್ನು ನಿರ್ಧಾರ ಹಿಂಪಡೆದುಕೊಂಡಿತ್ತು. ಆಗಲೇ ಈರುಳ್ಳಿಯು ಬೆಲೆ ಗಣನೀಯವಾಗಿ ಹೆಚ್ಚಿತ್ತು. ಇದೀಗ ವಿವಿಧ ಮಾರುಕಟ್ಟೆ ನಡುವೆ ಈರುಳ್ಳಿ ಸರಬರಾಜು ಕೊರತೆಯು ಮುಂದಿನ ವಾರ ಈದ್ ಮಿಲಾದ್ ಹಬ್ಬವೂ ಇರುವುದರಿಂದ ಈರುಳ್ಳಿಗೆ ಡಿಮ್ಯಾಂಡ್ ಬರುತ್ತಿದೆ, ದಿನೇ ದಿನೇ ಹೆಚ್ಚಾಗುತ್ತಾ ಇದೆ. ದೇಶದ ಅತಿ ದೊಡ್ಡ ಮಾರಾಟದ ಮಳಿಗೆಯಾಗಿರುವಂತಹ ನಾಸಿಕ್ ನಾಸಿಕ್ನ ಲಾಸಲ್ಗಾಂವ್ ಮಾರ್ಕೆಟ್ನಲ್ಲಿ ಜೂನ್ ಹತ್ತರಂದು ಪ್ರತಿ ಕೆಜಿಗೆ ಇಪ್ಪತ್ತಾರು ರೂಪಾಯಿ ಬಿಕರಿಯಾಗಿದ್ದು, ಮೇ ಇಪ್ಪತ್ತೈದರಂದು ಇದೇ ಮಾರುಕಟ್ಟೆಯಲ್ಲಿ ಪ್ರತಿ ಕೆಜಿಗೆ ಹದಿನೇಳು ಇತ್ತು ಹದಿನೇಳು ರೂಪಾಯಿ ಇತ್ತು. ಆದರೆ ಶೇಕಡ ಅರವತ್ತೈದರಷ್ಟು ಬೆಲೆ ಒಂದತಿ ಆಗಿದೆ. ಬೆಂಗಳೂರು ಸಗಟು ಮಾರುಕಟ್ಟೆಯಲ್ಲಿ ಈರುಳ್ಳಿಗೆ ಪ್ರತಿ ಕ್ವಿಂಟಾಲ್ ಈರುಳ್ಳಿಗೆ ಮೂರು ಸಾವಿರದ ಆರುನೂರು ರೂಪಾಯಿ ಆಗಿದೆ. ಇನ್ನು ಉತ್ತಮ ದರ್ಜೆ ಈರುಳ್ಳಿಗೆ ಪ್ರತಿ ಕೆಜಿಗೆ ಮೂವತ್ತಾರು ರೂಪಾಯಿಗಳಂತೆ ಗ್ರಾಹಕರಿಗೆ ತಲುಪುವಷ್ಟರಲ್ಲಿ ಇದೆ. ಹಾಗೆ ಇದು ಕೆಜಿಗೆ ನಲವತ್ತರಿಂದ ಐವತ್ತು ರೂಪಾಯಿ ಆಗುತ್ತಿದ್ದು, ಮುಂಬರುವ ದಿನಗಳಲ್ಲಿ ಶೇಕಡ ಮೂವತ್ತರಿಂದ ಐವತ್ತರಷ್ಟು ಬೆಲೆ ಹೆಚ್ಚಾಗುತ್ತದೆ ಎಂದ ಎಂದು ಹೇಳಿದ್ದಾರೆ ವೀಕ್ಷಕರೇ ವರ್ತಕರು.